ಹೊನ್ನಾವರದ ಲಯನ್ಸ್ ಕ್ಲಬ್ಗೆ district governor M J F Lion Manoj Manik ಭೇಟಿ ಕಾರ್ಯಕ್ರಮ ಪಟ್ಟಣದ ಪ್ರಭಾತ ನಗರದ ಲಯನ್ಸ್ ಸಭಾಭವನದಲ್ಲಿ ಜರುಗಿತು. ಕಾರ್ಯಕ್ರಮ ಉದ್ದೇಶಿಸಿ Lions district governor M J F Lion Manoj Manik ಮಾತನಾಡಿ, ಹೊನ್ನಾವರ ಲಯನ್ಸ್ ಕ್ಲಬ್ ಉತ್ತಮವಾದ ಚಟುವಟಿಕೆಗಳನ್ನು ಮಾಡಿದೆ. ಆದರೆ ಇದಕ್ಕೆ ಹೆಚ್ಚಿನ ಪ್ರಚಾರ ಸಿಗುವಂತೆ ಆಗಬೇಕು. ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸುವಂತಹ ಕೆಲಸವನ್ನ ಮಾಡಿ ಆ ಮೂಲಕ ಗುರಿಯನ್ನು ತಲುಪಿ ಲಯನ್ಸ್ ಸಭಾಭವನಕ್ಕೆ ಹೊಂದಿಕೊಂಡು ನೂತನ ಕೊಠಡಿ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಅದಕ್ಕೆ ಐವತ್ತು ಸಾವಿರ ರೂಪಾಯಿ ದೇಣಿಗೆ ನೀಡುತ್ತಿದ್ದೇವೆ. ಹೆಚ್ಚಿನ ಹಣ ಸಂಗ್ರಹ ಮಾಡಿ ಜನ ಕಲ್ಯಾಣಕ್ಕೆ ಬಳಸಿ ಎಂದು ಹೇಳಿದರು.
ಮಾತು ಹೇಳಬೇಕಂದ್ರೆ ನಮ್ಮ ಇಂಟರ್ನ್ಯಾಷನಲ್ ಕರೆ ಕೊಟ್ಟಿದೆ ವಿಷನ್ ಒನ್ ಪಾಯಿಂಟ್ ಫೈವ್ ಅಂತ ಹೇಳಿ. ವಿಷನ್ ಒನ್ ಪಾಯಿಂಟ್ ಫೈವ್ ಅಂದರೆ we want to reach one point five lakh membership by twenty seven June. ದರ ವರ್ಷ ಎಲ್ಲ ಗವರ್ನರಿಗೆ ಇಷ್ಟು ಮೆಂಬರ್ ಆ್ಯಡ್ ಮಾಡಿ, ನಿಮ್ಮ ಡಿಸ್ಟ್ರಿಕ್ಟಿಗೆ ಹೀಗೆ ಮಾಡಿ ಅಂದರೆ we will reach there ಅಂತ ಹೇಳ್ತಾರೆ. ನಾವು ಎಲ್ಲ ಕ್ಲಬ್ಬಿಗೆ ಟಾರ್ಗೆಟ್ ಕೊಟ್ಟಿದ್ದೀವಿ. ನೀವು ಅದನ್ನು ಟಾರ್ಗೆಟ್ ಮುಟ್ಟಿ ಸಹಕರಿಸಬೇಕು ಅಂತ ಹೇಳಿ ನಾನು ನಿಮಗೆ ಕೇಳ್ಕೊತಿದ್ದೀನಿ. ಪ್ರೆಸಿಡೆಂಟ್ಸಿಗೆ ರಿಕ್ವೆಸ್ಟ್ ಇದೆ. I request you to see that you reach the target, you attain the target what they are asked for, so that one point five vision ಸಹಕಾರ ಆಗ್ತದೆ ಅಂತ ಹೇಳಿ ಕೇಳ್ಕೊತಿದ್ದೇನೆ. ಮಾಡ್ರಿ, ಬಿಲ್ಡಿಂಗ್ ಕಟ್ಟಿ, equipments can be got from the international ಅಂತ ಹೇಳಿ. But only for that the food has to be served to the children, school children here, needy children here. That is the only hitch in that. And since you already started the kitchen, I hope you will take up that project in the near future. And for this project, you have asked for the grant from the service trust. I have already asked the president to send a letter to the district tomorrow so that we can release fifty thousand rupees of the grant for that project.
Lion regional chairperson R H Naik ಮಾತನಾಡಿ, ವಿವಿಧ ಸೇವಾ ಚಟುವಟಿಕೆಗಳ ಮೂಲಕ ಹೊನ್ನಾವರ ಕ್ಲಬ್ ಯಶಸ್ಸಿನತ್ತ ಸಾಗಿದೆ, ಇನ್ನಷ್ಟು ಸದೃಢವಾಗಿ ಮುನ್ನಡೆಯಲಿ ಎಂದು ಆಶಿಸಿದರು.
ಎಲ್ಲದಕ್ಕೂ ರಿಯಂಬರ್ಸ್ಮೆಂಟ್ ಮಾಡಿದ್ದಾರೆ. ಯಾಕಂದರೆ ನಿಮ್ಮ ಗವರ್ನರಿಗೆ ಹೊನ್ನಾವರ ಕ್ಲಬ್ ಆಗಲಿ, ಕೋಸ್ಟಲ್ ಝೋನ್ ಬಗ್ಗೆ ಯಾವುದೇ ಭೋಗೇಶ್ವರ್ ಇರ್ಬೋದು, ಕುಮಟಾ ಇರ್ಬೋದು, ಗೋಕರ್ಣ ಇರ್ಬೋದು, ಅಂಕೋಲ ಇರ್ಬೋದು ಅಥವಾ ಕಾರ್ ಎಲ್ಲದಕ್ಕೂ ಸಹ ಒಂದಲ್ಲ ಒಂದು ರೀತಿ ಗ್ರ್ಯಾಂಟನ್ನು ಕೊಟ್ಟಿದ್ದಾರೆ. ನೀವು ಅದಕ್ಕೆ ಹೊನ್ನಾವರ ಬಗ್ಗೆ ಹೆಚ್ಚಿಗೆ ಕಾಳಜಿ ಇದೆ. ಆದ್ದರಿಂದ ನೀವು ಎಕ್ಸಲೆನ್ಸಿ ಸರ್ಟಿಫಿಕೇಟ್, ಎಕ್ಸಲೆನ್ಸಿ ಅವಾರ್ಡಿಗೆ ಮಾತ್ರ ನೀವು ಪಾಸಿಟಿವ್ ಇವತ್ತಾಗಬೇಕಂತ ನಾನು ಬಯಸ್ತಾ ಇದ್ದೇನೆ. ಮತ್ತು ಎಲ್ ಸಿ ಐ ಕಾಂಟ್ರಿಬ್ಯೂಷನ್, ಯಾಕಂದರೆ ಈ ಒಂದು ಎಮ್ ಜಿ ಎಫ್ ಆದರೂ ಕೊಡಬೇಕು ಅಲ್ಲ, ಮುಂದಿನ ವರ್ಷ ಕೊಡಲಿ, ಬೇಜಾರಿಲ್ಲ. ಯಾಕಂದರೆ ಎಲ್ಲರೂ ಮತ್ತೆ ಮುಂದಿನ ವರ್ಷ ಗೋಲ್ಡನ್ ಜೂಬ್ಲಿ ಕೊಡೋರಿದ್ದರೂ ಸಹ ಈ ವರ್ಷ ಒಂದು ಫಿಫ್ಟಿ ಪರ್ಸೆಂಟ್ ಶೇರ್ ಕೊಟ್ಟುಕೊಂಡ್ರೆ ಈ ವರ್ಷ ನಿಮಗೆ ಒಂದು ಎಕ್ಸಲೆನ್ಸಿ ಅವಾರ್ಡ್ ಆಗಲಿಕ್ಕೆ ಒಳ್ಳೆಯದಾಗ್ತದೆ ಅಂತ ನನ್ನ ಅನಿಸಿಕೆ. ಮತ್ತು ಆ, ಇನ್ನೂ ಏನು ಹೆಚ್ಚಿಗೆ ಏನು ಹೇಳಲಿಕ್ಕೆ ಬಯಸೋದಿಲ್ಲ. ಈಗ ಇಲ್ಲಿ ಯಾಕೆ ಗವರ್ನರ್ ಯಾಕೆ ಆಗಲಿಲ್ಲ ಅಂತ ನೋಡಿದ್ರೆ, ಈ ಪ್ರೆಸಿಡೆಂಟ್ ಚೇರ್ ನೋಡಿದ್ರೆ ನಿಮಗೆ ತಗ್ಗು ಮುಂದೆ ಗವರ್ನರ್ ಬೇರೆ.
ಇದೇ ವೇಳೆ ಡಾಕ್ಟರ್ ಅರುಣ್ ಬಿ ಕಾರ್ಕಳ್, ಎಸ್ಡಿಎಂ ಪದವಿ ಕಾಲೇಜಿನ ಪ್ರಾಚಾರ್ಯ doctor D L Hebbar, Lions Club ಅಧ್ಯಕ್ಷ ಉದಯ್ ಆರ್ ನಾಯ್ಕ್, ರೂಪಾ ಆಚಾರಿ, ಮೊಹಮ್ಮದ್ ಶೇಖ್, ಸುಭಾಷ್ ಹರಿಜನ, ಲಿಯೋ ಕ್ಲಬ್ನ ಚಂದನ್ ಮೇಸ್ತಾ ಅವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕುಗ್ರಾಮವಾದ ಗೇರುಸೊಪ್ಪ ಹಾಡಗಿರಿ ಪ್ರಾಥಮಿಕ ಶಾಲೆಗೆ ನೆಟ್ವರ್ಕ್ ಬೂಸ್ಟರ್ ಹಾಗೂ ಹೊಸಡ ಪ್ರಾಥಮಿಕ ಶಾಲೆಗೆ ವಾಟರ್ ಫಿಲ್ಟರ್ ದೇಣಿಗೆ ನೀಡಲಾಯಿತು. ಕ್ರೀಡಾಪಟು ಚಂದನ್ ಮೇಸ್ತರ್ ಅವರಿಗೆ ನಲವತ್ತು ಸಾವಿರ ರೂಪಾಯಿ ಧನ ಸಹಾಯ ನೀಡಲಾಯಿತು. ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಎನ್ ಜಿ ಭಟ್, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಲಯನ್ಸ್ ಕ್ಲಬ್ ಹಾಗೂ ಲಿಯೋ ಕ್ಲಬ್ ಅಧ್ಯಕ್ಷ ವಿಶಾಲ್ ಲಿಯೋ ಕ್ಲಬ್ನ ಕಾರ್ಯಕ್ರಮದ ವರದಿ ವಾಚಿಸಿದರು. ಹೊನ್ನಾವರ ಲಯನ್ಸ್ ಕ್ಲಬ್ ಅಧ್ಯಕ್ಷ ಉದಯ್ ಆರ್ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಜೆಎಂಎಫ್ ರಕ್ಷಾ ಮಾಣಿಕ್, ಲಯನ್ ಖಜಾಂಚಿ ಎಸ್ಆರ್ ಹೆಗಡೇಕರ್, ಲಯನ್ಸ್ ಕ್ಲಬ್ ಮಾಜಿ ಅಧ್ಯಕ್ಷ ಲಯನ್ ಎಂಜಿ ನಾಯ್ಕ್ ಉಪಸ್ಥಿತರಿದ್ದರು. ಜಿಲ್ಲೆಯ ವಿವಿಧ ತಾಲೂಕಿನ ಲಯನ್ಸ್ ಕ್ಲಬ್ ಪ್ರಮುಖರು, ರೋಟರಿ ಕ್ಲಬ್ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ್ ಪಾಲ್ಗೊಂಡು ಹೊನ್ನಾವರ ಲಯನ್ಸ್ ಕ್ಲಬ್ ಸೇವಾ ಕಾರ್ಯಚಟುವಟಿಕೆಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಲಯನ್ ಸುರೇಶ್ ನಾಯ್ಕ್ ಶಾಂತರಾಮ್ ಕಾರ್ಯಕ್ರಮ ನಿರ್ವಹಿಸಿದರು. ನಾಗರಾಜ ನಾಯ್ಕ್, Nudisiri news, Honnavar.